ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಬೆಂಗಳೂರಿನಲ್ಲಿ ಜಲಪ್ರವಾಹ ಕಾರಣಗಳು ಮತ್ತು ಕಸ ನಿರ್ವಹಣೆಯ ಸವಾಲುಗಳು. ಬೆಂಗಳೂರಿನಲ್ಲಿ ಮಳೆ ಬಂದಾಗ ಜನಜೀವನ ಅಸ್ತವ್ಯಸ್ತವಾಗಲು ಪ್ರಮುಖ ಕಾರಣ ಜಲಪ್ರವಾಹ. ಇದಕ್ಕೆ ಹಲವು ಕಾರಣಗಳಿದ್ದು, ಅವುಗಳಲ್ಲಿ ಮೋರಿಗಳು ಮತ್ತು ಕಸ ನಿರ್ವಹಣೆಯ ಸಮಸ್ಯೆಗಳು ಪ್ರಮುಖವಾಗಿವೆ. ಒಂದು, ಜಲಪ್ರವಾಹಕ್ಕೆ ಮೂಲ ಕಾರಣಗಳು. ಮನೆಗಳ ಹೆಚ್ಚಳ ಮತ್ತು ಮೋರಿಗಳ ಗಾತ್ರ. ನಗರದಲ್ಲಿ ಮನೆಗಳ ಸಂಖ್ಯೆ ಹೆಚ್ಚಿದ್ದರೂ ಮಳೆ ನೀರು ಹರಿದು ಹೋಗಲು ಇರುವ ಮೋರಿಗಳ ಗಾತ್ರ ಚಿಕ್ಕದಾಗಿದೆ. ಹೆಚ್ಚಿದ ನೀರಿನ ಬಳಕೆ ಮತ್ತು ಮೋರಿಗಳಲ್ಲಿನ ಹರಿವು. ನಗರದಲ್ಲಿ ನೀರಿನ ಬಳಕೆ ಹೆಚ್ಚಾಗಿದ್ದು, ಮೋರಿಗಳಲ್ಲಿ ನೀರಿನ ಹರಿವು ಕಡಿಮೆಯಾಗಿದೆ. ಒಳಚರಂಡಿ ಸಂಪರ್ಕದ ಸಮಸ್ಯೆ. ಸಣ್ಣ ಮೋರಿಗಳು, ದೊಡ್ಡ ಮೋರಿಗಳು ಮತ್ತು ರಾಜಕಾಲುವೆಗಳ ನಡುವಿನ ಸಂಪರ್ಕ ತಪ್ಪಿಹೋಗಿದೆ. ಇದಕ್ಕೆ ಮುಖ್ಯ ಕಾರಣ ಮೋರಿಗಳ ಬ್ಲಾಕೇಜ್. ಎರಡು, ಮೋರಿಗಳ ಬ್ಲಾಕೇಜ್ಗೆ ಕಾರಣಗಳು. ಕಸ ಎಸೆಯುವುದು. ಜನರು ಪ್ಲಾಸ್ಟಿಕ್ ತುಂಬಿದ ಕಸವನ್ನು ಮೋರಿಗಳಿಗೆ ಎಸೆಯುವುದರಿಂದ ಬ್ಲಾಕೇಜ್ ಆಗುತ್ತದೆ. ಕಸ ಸಂಗ್ರಹ ವಾಹನಗಳ ಸಮಯದ ಸಮಸ್ಯೆ. ಕಸ ಸಂಗ್ರಹಿಸಲು ಬರುವ ವಾಹನಗಳ ಸಮಯ ನಿಗದಿತವಾಗಿರುವುದರಿಂದ ಆ ಸಮಯಕ್ಕೆ ಮುಂಚೆಯೇ ಕೆಲಸಕ್ಕೆ ಹೋಗುವವರು ಅಥವಾ ರಾತ್ರಿ ಪಾಳಿ ಮುಗಿಸಿ ಮಲಗುವವರಿಗೆ ಕಸ ಹಾಕಲು ಸಾಧ್ಯವಾಗುವುದಿಲ್ಲ. ಕೆಲವು ಬೀದಿಗಳಲ್ಲಿ ಕಸ ವಾಹನಗಳು ಸಂಪೂರ್ಣವಾಗಿ ಸಂಚರಿಸುವುದಿಲ್ಲ. ಅಲ್ಲದೆ ಎತ್ತರದ ಮಹಡಿಗಳಿಂದ ಕಸ ಹಾಕಲು ಬರಲು ಜನರಿಗೆ ಸಮಯ ಹಿಡಿಯುತ್ತದೆ. ಅನಿಯಮಿತ ಕಸ ವಿಲೇವಾರಿ. ಕಸವನ್ನು ನಿಗದಿತ ಸಮಯಕ್ಕೆ ಸಂಗ್ರಹಿಸದಿರುವುದು, ಕೆಲವೊಮ್ಮೆ ವಾರದಲ್ಲಿ ಎರಡರಿಂದ ಮೂರು ದಿನ ಮಾತ್ರ ಬರುವುದು. ಇದರಿಂದ ಜನ ಅನಿವಾರ್ಯವಾಗಿ ಎಲ್ಲೆಂದರಲ್ಲಿ ಕಸ ಎಸೆಯುತ್ತಾರೆ. ಇತರೆ ಪ್ರದೇಶಗಳಲ್ಲಿ ಕಸ ಎಸೆಯುವುದು. ತಮ್ಮ ಏರಿಯಾದಲ್ಲಿ ಕಸ ಹಾಕಲು ಸಾಧ್ಯವಾಗದ ಕೆಲವರು ಬೇರೆ ಏರಿಯಾಗಳಲ್ಲಿ, ಖಾಲಿ ಸೈಟ್ಗಳಲ್ಲಿ ಅಥವಾ ಮೋರಿಗಳಲ್ಲಿ ಕಸ ಎಸೆದು ಹೋಗುತ್ತಾರೆ. ಕಸದ ಸಂಗ್ರಹ ಮತ್ತು ರಾಜಕಾಲುವೆಗಳ ನಿರ್ಲಕ್ಷ್ಯ. ಮೋರಿಗಳಿಂದ ರಾಜಕಾಲುವೆಗೆ ಕಸದ ಹರಿವು. ಮೋರಿಗಳಲ್ಲಿ ಸಂಗ್ರಹವಾದ ಕಸವು ಸಣ್ಣ ಮೋರಿಗಳಿಂದ ದೊಡ್ಡ ಮೋರಿಗಳಿಗೆ, ಅಲ್ಲಿಂದ ರಾಜಕಾಲುವೆಗಳಿಗೆ ಸೇರಿ ಸಂಗ್ರಹವಾಗುತ್ತದೆ. ರಾಜಕಾಲುವೆಗಳಲ್ಲಿ ಹೂಳು ಎತ್ತುವ ಕೆಲಸದ ಕೊರತೆ. ಬೆಂಗಳೂರಿನ ರಾಜಕಾಲುವೆಗಳಲ್ಲಿ ಹೂಳು ಎತ್ತುವ ಕೆಲಸ ಸಮರ್ಪಕವಾಗಿ ನಡೆಯುವುದಿಲ್ಲ. ಹೂಳು ಎತ್ತಿದರೂ ಸಮರ್ಪಕ ವಿಲೇವಾರಿ ಇಲ್ಲ. ಒಂದು ವೇಳೆ ಹೂಳು ಎತ್ತಿದರೂ ಅದನ್ನು ನೇರವಾಗಿ ಟಿಪ್ಪರ್ಗಳಿಗೆ ಹಾಕಿ ವಿಲೇವಾರಿ ಮಾಡದೆ ರಾಜಕಾಲುವೆಯ ಪಕ್ಕದಲ್ಲಿಯೇ ಸುರಿಯಲಾಗುತ್ತದೆ. ಕೆಲವು ದಿನಗಳ ನಂತರ ತೆಗೆದುಕೊಂಡು ಹೋಗುತ್ತೇವೆ ಎಂದು ಹೇಳಿದರೂ ಹಲವು ತಿಂಗಳುಗಳಾದರೂ ಅದನ್ನು ಸಾಗಿಸುವುದಿಲ್ಲ. ಸುರಿದ ಹೂಳಿನ ಮರುಸಂಗ್ರಹ. ಮಳೆ ಬಂದಾಗ ಅಥವಾ ಜನಗಳ ಓಡಾಟದಿಂದ ಸುರಿದ ಹೂಳು ಮತ್ತೆ ರಾಜಕಾಲುವೆಗಳಿಗೆ ತಳ್ಳಲ್ಪಟ್ಟು ಸಂಗ್ರಹವಾಗುತ್ತದೆ. ಅಂತಿಮವಾಗಿ ಬ್ಲಾಕೇಜ್. ಹೀಗೆ ಕಸ ಮತ್ತು ಮಣ್ಣು ಮೋರಿಗಳು ಹಾಗೂ ರಾಜಕಾಲುವೆಗಳಲ್ಲಿ ತುಂಬಿಕೊಂಡು ಮಳೆ ಬಂದಾಗ ಪ್ಲಾಸ್ಟಿಕ್ ಬ್ಲಾಕೇಜ್ಗಳನ್ನು ಸೃಷ್ಟಿಸಿ ನೀರಿನ ಹರಿವನ್ನು ಕುಂಠಿತಗೊಳಿಸುತ್ತದೆ. ಜಲಪ್ರವಾಹದ ತಕ್ಷಣದ ಪರಿಣಾಮಗಳು. ರಸ್ತೆಗಳಿಗೆ ನೀರು ನುಗ್ಗುವುದು. ಮೋರಿಗಳಲ್ಲಿ ನೀರು ತುಂಬಿದಾಗ ಅದು ರಸ್ತೆಗಳಿಗೆ ಹಿಮ್ಮುಖವಾಗಿ ಹರಿಯುತ್ತದೆ. ಮನೆ ಮತ್ತು ಅಪಾರ್ಟ್ಮೆಂಟ್ಗಳಿಗೆ ನೀರು ನುಗ್ಗುವುದು. ರಸ್ತೆ ತುಂಬಿದ ನೀರು ತಗ್ಗು ಪ್ರದೇಶಗಳಲ್ಲಿರುವ ಮನೆಗಳು, ಅಪಾರ್ಟ್ಮೆಂಟ್ಗಳ ಬೇಸ್ಮೆಂಟ್ ಮತ್ತು ಸೆಲ್ಲರ್ಗಳಿಗೆ ನುಗ್ಗುತ್ತದೆ. ಕೆರೆ ಮತ್ತು ರಾಜಕಾಲುವೆಗಳ ಒತ್ತುವರಿ. ಬೆಂಗಳೂರಿನ ಎಷ್ಟೋ ಬಡಾವಣೆಗಳು ಮತ್ತು ಕಾಂಪ್ಲೆಕ್ಸ್ಗಳು ಕೆರೆಗಳನ್ನು ಮುಚ್ಚಿ ನಿರ್ಮಿಸಿವೆ.
ರಾಜಕಾಲುವೆಗಳನ್ನು ಒತ್ತುವರಿ ಮಾಡಿ ಕಟ್ಟಡಗಳನ್ನು ನಿರ್ಮಿಸಿವೆ. ಹೀಗಾಗಿ ಮಳೆ ಬಂದಾಗ ಆ ಪ್ರದೇಶಗಳು ತಮ್ಮ ಮೂಲ ಸ್ವರೂಪಕ್ಕೆ ಮರಳಲು ಯತ್ನಿಸುತ್ತವೆ. ಅನುಮತಿ ಪಡೆದ ಕಟ್ಟಡಗಳ ಸಮಸ್ಯೆ. ಈಗಾಗಲೇ ನಿರ್ಮಾಣವಾಗಿರುವ ಬಡಾವಣೆಗಳನ್ನು ತೆರವುಗೊಳಿಸಲು ಅಥವಾ ರಾಜಕಾಲುವೆಗಳನ್ನು ದೊಡ್ಡದು ಮಾಡಲು ಕಷ್ಟ. ಏಕೆಂದರೆ ಅನೇಕ ಕಟ್ಟಡಗಳು ಸರ್ಕಾರದ ಅನುಮತಿ ಪಡೆದು ಯೋಜನಾಬದ್ಧವಾಗಿ ನಿರ್ಮಾಣವಾಗಿವೆ ಮತ್ತು ಕಂದಾಯವನ್ನು ಕಟ್ಟುತ್ತಿವೆ. ಸಮಸ್ಯೆಗೆ ಸಂಭಾವ್ಯ ಪರಿಹಾರಗಳು. ಮೋರಿಗಳಿಗೆ ಕಸ ಎಸೆಯುವುದನ್ನು ತಡೆಯುವುದು. ಇದು ತಕ್ಷಣವೇ ಕೈಗೊಳ್ಳಬಹುದಾದ ಪ್ರಮುಖ ಆಯ್ಕೆ. ವಿಕೇಂದ್ರೀಕೃತ ಕಸ ಸಂಗ್ರಹಣಾ ವ್ಯವಸ್ಥೆ. ಪ್ರತಿ ಬಡಾವಣೆಯಲ್ಲೂ ಕಸ ವಿಲೇವಾರಿಗೆ ಒಂದು ನಿರ್ದಿಷ್ಟ ಸ್ಥಳವನ್ನು ಮೀಸಲಿಡುವುದು. ಜನರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವುದೇ ಸಮಯದಲ್ಲಾದರೂ ಕಸವನ್ನು ಆ ನಿಗದಿತ ಸ್ಥಳಕ್ಕೆ ತಂದು ಹಾಕಲು ಅವಕಾಶ ಕಲ್ಪಿಸುವುದು. ಹಸಿ ಕಸ, ಒಣ ಕಸ, ಮರದ ಕಸ, ಗಾಜಿನ ಕಸ, ಔಷಧೀಯ ಕಸ ಅಲ್ಪವಿರಾಮ ಪ್ಲಾಸ್ಟಿಕ್ ಕಸ ಇತ್ಯಾದಿ ಹೀಗೆ ವಿಂಗಡಿಸಲು ಹಲವು ರೀತಿಯ ರಿಂಗ್ಗಳ ಬಾವಿಗಳನ್ನು ಇಡುವುದು. ಇದರಿಂದ ಮನೆ ಮನೆಗೆ ಕಸ ಸಂಗ್ರಹಿಸಲು ಬರುವ ವಾಹನಗಳ ಸಮಯದ ಸಮಸ್ಯೆ ತಪ್ಪುತ್ತದೆ. ಪೌರಕಾರ್ಮಿಕರಿಗೆ ಪ್ರೋತ್ಸಾಹ. ಕಸ ಸಂಗ್ರಹಣಾ ಸ್ಥಳದಲ್ಲಿ ಪೌರಕಾರ್ಮಿಕರಿಗೆ ಮರುಬಳಕೆ ಮಾಡಬಹುದಾದ ವಸ್ತುಗಳನ್ನು, ಗುಜರಿ ಐಟಂಗಳು ಸಂಗ್ರಹಿಸಿ ಮಾರಾಟ ಮಾಡಿಕೊಳ್ಳಲು ಅವಕಾಶ ನೀಡುವುದು. ಇದು ಪೌರಕಾರ್ಮಿಕರಿಗೆ ಹೆಚ್ಚಿನ ಆದಾಯ ತಂದುಕೊಡುತ್ತದೆ, ಅವರು ದಕ್ಷತೆಯಿಂದ ಕೆಲಸ ನಿರ್ವಹಿಸುತ್ತಾರೆ ಮತ್ತು ಮರುಬಳಕೆ ಹೆಚ್ಚಾಗುತ್ತದೆ. ಕಸದ ಪ್ರಮಾಣ ಕಡಿಮೆಯಾಗಿ ಪರಿಸರಕ್ಕೂ ಒಳ್ಳೆಯದು. ವೈಜ್ಞಾನಿಕ ಕಸ ವಿಲೇವಾರಿ. ಕಸವನ್ನು, ನಿರ್ದಿಷ್ಟವಾಗಿ ಒಣ ಕಸವನ್ನು ವೈಜ್ಞಾನಿಕವಾಗಿ ಸುಟ್ಟು ವಿದ್ಯುತ್ ಉತ್ಪಾದಿಸುವ ಘಟಕಗಳನ್ನು ಸ್ಥಾಪಿಸುವುದು. ಇದರಿಂದ ಕಲ್ಲಿದ್ದಲು ಬಳಕೆ ಕಡಿಮೆಯಾಗಿ ಸಂಪನ್ಮೂಲಗಳ ಸದುಪಯೋಗವಾಗುತ್ತದೆ. ರಾಜಕಾಲುವೆಗಳಲ್ಲಿ ಹೂಳು ತೆಗೆಯುವಿಕೆ ಮತ್ತು ಪಾರದರ್ಶಕತೆ. ಪ್ರತಿ ವರ್ಷ ಮಳೆಗಾಲಕ್ಕೆ ಎರಡು ತಿಂಗಳು ಮುಂಚಿತವಾಗಿ ರಾಜಕಾಲುವೆಗಳಲ್ಲಿನ ತ್ಯಾಜ್ಯವನ್ನು ವಿಲೇವಾರಿ ಮಾಡಿಸಬೇಕು. ಈ ತ್ಯಾಜ್ಯವನ್ನು ನೆಲದ ಮೇಲೆ ಹಾಕದೆ ನೇರವಾಗಿ ಲಾರಿಗಳು ಅಥವಾ ಟಿಪ್ಪರ್ಗಳಿಗೆ ಹಾಕಿ ಬೇರೆ ಜಾಗಕ್ಕೆ ಸ್ಥಳಾಂತರಿಸುವ ಕೆಲಸ ಆಗಬೇಕು. ವಿಲೇವಾರಿ ಮಾಡುವಾಗ ಬಡಾವಣೆಯ ಆಯ್ದ ನಿವಾಸಿಗಳನ್ನು ನೇಮಿಸಿ, ಆದರೆ ನಿವಾಸಿ ರಾಜಕೀಯ ಪಕ್ಷ ಅಥವಾ ರಾಜಕೀಯ ಮುಖಂಡರ ಚೇಲಾ ಚಮಚ ಆಗಿರಬಾರದು, ಸಂಬಂಧಿ ಆಗಿರಬಾರದು. ಪ್ರತಿ ಟ್ರಿಪ್ಗೂ ಅವರಿಂದ ಸಹಿ ಪಡೆಯುವ ವ್ಯವಸ್ಥೆ ಜಾರಿಗೊಳಿಸುವುದು. ಇದು ಟೆಂಡರ್ ಮಾಫಿಯಾವನ್ನು ತಡೆಯುತ್ತದೆ ಮತ್ತು ಸುಳ್ಳು ಬಿಲ್ಗಳನ್ನು ನಿಯಂತ್ರಿಸುತ್ತದೆ. ಇದರಿಂದ ನಿವಾಸಿಗಳಿಗೆ ಜವಾಬ್ದಾರಿ ಹೆಚ್ಚುತ್ತದೆ ಮತ್ತು ಸ್ಥಳೀಯ ಸಂಸ್ಥೆಗಳ ಭಾಗವಾಗಿ ಕಾರ್ಯನಿರ್ವಹಿಸಲು ಪ್ರೇರಣೆ ಸಿಗುತ್ತದೆ. ಸಾಕುಪ್ರಾಣಿಗಳ ತ್ಯಾಜ್ಯ ನಿರ್ವಹಣೆ. ಸಾಕುಪ್ರಾಣಿಗಳ ತ್ಯಾಜ್ಯದಿಂದ ಸ್ವಚ್ಛತೆ ಸಮಸ್ಯೆ. ಎಷ್ಟೋ ಜನ ಸಾಕುನಾಯಿಗಳನ್ನು ಹೊರಗೆ ಬೀದಿಗಳಲ್ಲಿ ಮೂತ್ರ ಮತ್ತು ಮಲ ವಿಸರ್ಜಿಸಲು ಬಿಡುತ್ತಾರೆ. ಆರೋಗ್ಯದ ಸಮಸ್ಯೆ. ಬೀದಿಯಲ್ಲಿನ ನಾಯಿಗಳ ತ್ಯಾಜ್ಯದಿಂದ ರೋಗರುಜಿನಗಳು ಹೆಚ್ಚಾಗಿ ಆ ಪ್ರದೇಶದಲ್ಲಿ ವಾಸಿಸುವವರಿಗೆ, ವಿಶೇಷವಾಗಿ ಮಕ್ಕಳಿಗೆ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತವೆ. ಜವಾಬ್ದಾರಿಯುತ ಸಾಕುಪ್ರಾಣಿ ಸಾಕಾಣಿಕೆ. ನಾಯಿ ಸಾಕುವವರು ತಮ್ಮ ಮನೆಯಲ್ಲಿಯೇ ಅದಕ್ಕೆ ಪ್ರತ್ಯೇಕವಾಗಿ ಶೌಚಾಲಯ ನಿರ್ಮಿಸಿ ಅಲ್ಲಿಯೇ ತ್ಯಾಜ್ಯ ವಿಸರ್ಜಿಸುವಂತೆ ತರಬೇತಿ ನೀಡಬೇಕು.
ಬಟ್ಟೆ ಒಗೆದ ನೀರನ್ನು ಬಳಸಿ ಸ್ವಚ್ಛಗೊಳಿಸಬಹುದು. ಕರ್ಮ ರಿಟರ್ನ್ಸ್. ನಿಮ್ಮ ನಾಯಿಯನ್ನು ಬೇರೆಯವರ ಬೀದಿಯಲ್ಲಿ ತ್ಯಾಜ್ಯ ವಿಸರ್ಜಿಸಲು ಬಿಟ್ಟರೆ, ಬೇರೆಯವರು ನಿಮ್ಮ ಬೀದಿಯಲ್ಲಿ ಅದೇ ಕೆಲಸ ಮಾಡುತ್ತಾರೆ ಎಂಬ ಮಾತಿನಂತೆ, ಇದು ಕೊನೆಗೆ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಆರೋಗ್ಯದ ಮೇಲೆಯೇ ಪರಿಣಾಮ ಬೀರುತ್ತದೆ. ಒಟ್ಟಾರೆ ಲಾಭಗಳು. ಮೇಲೆ ತಿಳಿಸಿದ ಎಲ್ಲ ಅಂಶಗಳನ್ನು ಸರಿಯಾಗಿ ಅನುಸರಿಸಿದರೆ ಮೋರಿಗಳಲ್ಲಿ ಕಸ ತುಂಬುವುದು ತಪ್ಪಿ ನೀರು ಸರಾಗವಾಗಿ ಹರಿಯುತ್ತದೆ. ಬಡಾವಣೆಗಳಿಗೆ ನೀರು ನುಗ್ಗುವುದು ನಿಲ್ಲುತ್ತದೆ. ಕಸ ನಿರ್ವಹಣೆ ಉತ್ತಮಗೊಳ್ಳುತ್ತದೆ ಮತ್ತು ಮರುಬಳಕೆ ಹೆಚ್ಚಾಗುತ್ತದೆ. ನಗರದ ಸೌಂದರ್ಯ ಹೆಚ್ಚುತ್ತದೆ. ಜನರಲ್ಲಿ ಶಿಸ್ತು ಮತ್ತು ಜವಾಬ್ದಾರಿ ಬೆಳೆಯುತ್ತದೆ. ಪೌರಕಾರ್ಮಿಕರಿಗೆ ಆದಾಯ ಹೆಚ್ಚಿ ಅವರು ಉತ್ತಮವಾಗಿ ಕೆಲಸ ನಿರ್ವಹಿಸುತ್ತಾರೆ. ಈ ಎಲ್ಲಾ ವಿಷಯಗಳು ಬೆಂಗಳೂರಿನ ಪ್ರತಿಯೊಬ್ಬ ನಾಗರಿಕರಿಗೂ ತಿಳಿದ ವಿಷಯವೇ ಆದರೂ, ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಸಮರ್ಪಕ ಕ್ರಮಗಳು ಕೈಗೊಳ್ಳುತ್ತಿಲ್ಲ. ಸರ್ಕಾರ, ಎನ್ ಜಿ ಒಗಳು, ಸ್ವಯಂಸೇವಕ ಸಂಸ್ಥೆಗಳು ಮತ್ತು ನಗರದ ಬಗ್ಗೆ ಕಾಳಜಿ ಇರುವ ನಾಗರಿಕರು ಈ ಅಂಶಗಳ ಬಗ್ಗೆ ಗಮನ ಹರಿಸಿದರೆ ಬೆಂಗಳೂರಿನ ಜಲಪ್ರವಾಹದ ಸಮಸ್ಯೆಗಳನ್ನು ಪರಿಹರಿಸಬಹುದು. ಧನ್ಯವಾದಗಳು.